आओ तो इसको राब चलता है। चक्रवर्ती निकला तो शकुनी मामा कहता है। ಸಂಜನಾ, ನೀನು ಎದುರಿಗೆ ಬಂದಾಗ ನಾಚಿಕೆಯಿಂದ ಕಣ್ಣು ತಳಗೆ ಮಾಡುತ್ತಿದ್ದವು. ಈಗ ಬೇಡ ಬೇಡ ಎಂದರು ಕಣ್ಣು ರೆಪ್ಪೆ ಬಡಿದರಲ್ಲಿ ಸಂಶಯವೇ ಇಲ್ಲ. ಒಂದೇ ಒಂದು ಕ್ಷಣ ವಿಚಾರ ಮಾಡಿದ್ರೆ ಈ ಪುಂಡ ಚಕ್ರವರ್ತಿ ಕಾಲಿಟ್ಟರೆ ಕರ್ನಾಟಕವೇ ಪ್ರಳಯವಾಗಿ ಹೋಗುತ್ತೆ. ಅಂಥದ್ರಲ್ಲಿ ನನಗೆದುರುತ್ತರ ಕೊಡುವ ಕುನ್ನಿ ಒಂದು ಅಖಂಡ ಭೂಗತ ಲೋಕ ಸುತ್ತಿದರೂ ಸಿಗುತ್ತಿಲ್ಲ. ಎತ್ತ ನೋಡಿದರತ್ತ ಚಕ್ರವರ್ತಿ ಅಂದ್ರ ನಡುಗದ ಗಂಡಿಲ್ಲ, ಎದುರದ ಹೆಣ್ಣಿಲ್ಲ. ಈ ಸಿರಿಲಿನಂತ ಸಿಂಹದ ಮರಿಗರ್ಜನೆ ಕೇಳಿದ್ರೆ ಸಾಕು, ಅಷ್ಟೇ ದಿಕ್ಪಾಲಕರು ದಿಕ್ಕು ತಪ್ಪಿ ಓಡುತ್ತಾರೆ. ಅಂಥದ್ರಲ್ಲಿ ನನಗೆದುರುತ್ತರ ಕೊಡುವ ಕುನ್ನಿ ಒಂದು ಒಬ್ಬ ಬಡ ಭಿಕಾರಿ ಹೆಂಡತಿ ನನ್ನ ಕಣ್ಣುಗಳನ್ನೇ ಸೆಳೆದಿದ್ದಾಳಂದ್ರೆ ನನಗೆ ಅಸಂಭವಾದ ಮಾತು.
ಒಬ್ಬ ಬಡ ವಿಕಾರಿ ಹೆಂಡತಿ ನಿಮ್ಮ ಕಣ್ಣುಗಳನ್ನು ಸೆಳೆದಿದ್ದಾಳೆಂದರೆ ಅವಳು ಈ ದೇವಲೋಕದ ಅಪ್ಸರೆಯಂತೆ ಮರೆಸುವಂತೆ ಇರಬೇಕು.
ಬರೇ ಅಪ್ಸರೆ ಅಲ್ಲ ತ್ಯಾಗರಾಜ್, ಅವಳು ಭೂಮಿಗಿಳಿದ ಬಂದ ದೇವತೆ. ಇನ್ನೆಂದು ಕಣ್ಣರಿ ಅವಳ ಸೌಂದರ್ಯಕ್ಕೆ ನನ್ನ ಕಣ್ಣೇ ಮಂಜಾದಂತವದು. ಮೊನ್ನೆ ಅವಳು ದೇವಸ್ಥಾನಕ್ಕೆ ಹೋಗುತ್ತಿದ್ರೆ ಸಾಲು ಸಾಲು ರೂಪಸದಲ್ಲಿ ಮಿಂಚುತ್ತಿದ್ದಳು. ಆಹಾ, ಏನವಳ ಹಂಸದ ನಡೆ, ಬಳುಕುವ ಬಳ್ಳಿಯಂತ ಸೊಂಟ, ಅವಳ ಹಣೆಗೆ ಮುತ್ತಿಡುತ್ತಿದುವು ಮುತ್ತುಗಳು. ನನ್ನ ಮನಸ್ಸಿನಲ್ಲಿ ಮೂಡಿ ಮನೆ ಮಾಡಿ ಕುಳಿತು ಬಿಟ್ಟಿದ್ದಾಳೆ.
ಅಂತೊಬ್ಬ ಸೌಂದರ್ಯವತಿ ಅದು ನಮ್ಮೂರಿನಲ್ಲಿ ಇರುವಳೆ.
ಅವಳು ನಮ್ಮೂರಿನವಳಲ್ಲ ತ್ಯಾಗರಾಜ್, ಪಕ್ಕದ ಊರಿನವಳು.
ಅಂದರೆ
ಅಂದ್ರ ದನ್ಯಾರ ಅವ್ರು ಬ್ಯಾರೆ ಯಾರೋ ಅಲ್ರಿ, ಈ ಊರಿನ ಬಡ ರೈತನ ಹೆಂಡತಿ ಸಂಜನಾ ಅಂತ್ರಿ.
ಓ ಅವನ ನಿಮ್ಮ ಬಳಿ ಸಾಲ ಒಯ್ದಿದನಲ್ಲ, ಮೊನ್ನೆ ಅವರ ಹೊಲದಲ್ಲಿ ಕಣಿಕೆ ಮನುವಿನ ಸುಟ್ಟು ಚೆನ್ನಾಗಿ ರುಬ್ಬಿ ಕಳಿಸಿದಲ್ಲ ಆ ಶ್ರೀಕಾಂತನ ಹೆಂಡತಿ.
ನೋಡ್ರಿ ದನ್ಯಾರ, ಇದ್ರ ಕೆಲಸ ಒಂದಿದ್ನಿ ಇಲ್ಲೇ ಬಿಟ್ಟು ಬಿಡುದು ನನಗೆ ಒಳ್ಳೇದು ಅನ್ಸಾತೈತ್ರಿ. ಯಾಕಂದ್ರ ನಿಮ್ ನಾ ನಿಮ್ಗೆ ಒಳ್ಳೇದಕ್ಕ ಹೇಳತ್ತೇನ್ರಿ. ಅಕ್ಕಿ ಮೈದನ್ರಿ ಹುಲಿ ಹಂಗ ಹಾರೇ ಬರ್ತಾರ್ರಿ, ಮ್ಯಾಲ ಹಾರೇ ಬರ್ತಾರೋ. ಅವ್ರ ಪುಂಡ್ ಅಂದ್ರು ಅವರ ಪುಡಾರಿ ಅಂದ್ರು ಅವ್ರ ಅದಾರ್ರಿ. ಅವ್ರ ಕೆಣಿ ನೀವು ಕ್ಯಾರ್ ಹಾಕೋಕ್ಯಂತ್ರ ಕ್ಯಾಪ್ಗಿರೋದು ಭಾಳ ಒಳ್ಳೆ ಒಳ್ಳೇದು ಅನ್ಸಾತೈತ್ರಿ ದನ್ಯಾರ ನನಗ.
ಲೇ ಪಂಪಾಪತಿ, ನಾವೆಂದರೆ ಯಾರು? ನಮ್ಮ ಬಗ್ಗೆ ಹಿಂದೆ ಮುಂದೆ ತಿಳಿದವರು ನಮ್ಮ ಸಹವಾಸ ಮಾಡಕ್ಕೆ ಹೆದರ್ತಾರೆ. ಅಂತದ್ರಲ್ಲಿ ಏಕಚಿತ್ತೊಬ್ಬ ಬಡ ವಿಕಾರಿಕನ ಏನು ಮಾಡಲು ಸಾಧ್ಯವಾದಿತ್ತು? ಅಷ್ಟೇ ಯಾಕೆ, ಮೊನ್ನೆ ಅವರನ್ನು ಚೆನ್ನಾಗಿ ರುಬ್ಬಿ ಕಳಿಸಿದಲ್ಲ, ಅವರೇನು ಮಾಡಿದರು?
ಭಾಳ ಮಾತಿಗ ಸಿರ್ಕಾಂತ್ರಿ. ಅವ್ರ ತಮ್ಮನ ಮುಂದೆ ಶಶಿಕಾಂತನ ಮುಂದೆ ಹೇಳ್ದಂಗ ಕಾಣೋದಿಲ್ರಿ. ಅದಕ್ಕ ನೀವಿಟ್ಟ ನೀವಿಟ್ಟ ಹಾರ್ಯಾಡಕತ್ತೀರೋ ಯಪ್ಪ.
ಲೇ ಪಂಪಾಪತಿ, ಈ ಚಕ್ರವರ್ತಿ ಕಣ್ಣು ಬಿಟ್ಟರೆ ಕರ್ನಾಟಕವೇ ಪ್ರಳಯವಾಗಿ ಹೋಗುತ್ತೆ. ಅಂಥದ್ರಲ್ಲಿ ಅವರ್ಯಾವ ಗಿಡದ ತಪ್ಪಲನು?
ನೋಡ್ರಿ ಧನ್ಯಾರ, ವಯಸ್ಸಿನಾಗ ನಿಮ್ಗಿಂತ ದೊಡ್ಡ ತೇಗಿಸಿಂದ ಒಂದಿಟ್ಟು ಬುದ್ಧಿ ಮಾತು ಹೇಳತ್ತೇನೆ. ಇನ್ನು ಮ್ಯಾಲ ನೀ ಧನ್ಯಾರ ನೀವು ಕುದ್ರಿ ಕಾತ್ತವ್ರ ಅದಕ್ಕೆ ನಾ ಹೋಣ ಆತನ್ರಿ. ನಂದೇನ ಗಂಟು ಹೋಗೋದೈತಿ.
ಅಪ್ಪ, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ.
ಆಯ್ತಮ್ಮ, ಡ್ರೈವರ್ನನ್ನು ಕರೆದುಕೊಂಡು ಹೋಗು.
ಇಲ್ಲಪ್ಪ, ನಾನು ನಡೆದುಕೊಂಡೇ ಹೋಗ್ತೀನಿ.
ಅದ್ಯಾ ದೇವರಿಗೆ ಹರಕೆ ಹೊತ್ತಿದೀಯಮ್ಮ? ನಮಗೇನು ಕಡಿಮೆ ಆಗಿದೆಯಂತ? ಕಾರಿನಲ್ಲೇ ಹೋಗಿ ಕಾರಿನಲ್ಲೇ ಬಾ. ಊರಿನಲ್ಲಿ ನೋಡಿದವರು ಏನನ್ನು ಕೊಳ್ತಾರ? ಈ ಅಗರ್ಭ ಶ್ರೀಮಂತನ ಮಗಳು ನಡೆದುಕೊಂಡು ಹೋಗೋದಂದ್ರ ನನಗೆ ಅವಮಾನದ ವಿಷಯ.
ಯಾರಾದ್ರೇನು, ದೇವರಿಗೆ ಬಡವರು ಶ್ರೀಮಂತರು ಎಲ್ಲರೂ ಒಂದೇ ಎಂದಾಗ ನಡೆದುಕೊಂಡು ಹೋಗೋದು ಅವಮಾನವಲ್ಲ, ಸ್ವಾಭಿಮಾನ.
ಎಲ್ಲ ನಿಮ್ಮಮ್ಮನ ನಡೆ ನುಡಿಗಳನ್ನೇ ಕಲ್ತು ಬಿಟ್ಟಿದೀಯ. ಅವಳು ಇದೇ ತರ ಹಠ ಮಾಡಿ ಕೈಲಾಸ ಸೇರಿಕೊಂಡಳು.
ನಮಸ್ಕಾರ ಶ್ರೀಮಂತರಿಗೆ.
ಓ, ಶ್ರೀಕಾಂತನ ತಮ್ಮ ಶಶಿಕಾಂತ್ ಇದ್ದಕ್ಕಿದ್ದ ಹಾಗೆ ನನ್ನ ಬಳಿಯ ಬಂದ ವಿಷಯ.
ನೋಡಿ ಶ್ರೀಮಂತರೇ, ನಾವು ಬಡವರೇ ಆಗಿರ್ಬೋದು, ಆದ್ರೆ ನೀಯತ್ತು ಅಂದ್ರೆ ಏನು ಅಂತ ನಮ್ಮನ್ನ ನಮಗೆ ಚೆನ್ನಾಗಿ ಕಲಿಸಿದ್ದಾನೆ. ಸರಿಯಾಗಿ ಮಳೆಯಾಗದೆ ಬೆಳೆದ ಬೆಳೆಯೆಲ್ಲ ಹಾನಿಯಾಗಿ ನಿಮಗೆ ಕೊಡುವ ಸಾಲದಲ್ಲಿ ಸ್ವಲ್ಪ ಏರುಪೇರಿದಷ್ಟೇ. ಆದ ಕಾರಣ ಹೊಲದಲ್ಲಿರುವ ನನ್ನ ಕನಕಿಯ ಬನುವಿಗೆ ಬೆಂಕಿ ಇಟ್ಟು ತಡೆಯಲು ಬಂದ ನಮ್ಮಣ್ಣನನ್ನು ಮನಸ್ಸಿಗೆ ಬಂದಂತೆ ಹೊಡೆದು ಕಳಿಸಿದ್ದಾರಂತಲ್ಲ ಈ ನಿಮ್ಮ ಆಳುಗಳು. ಶ್ರೀಮಂತರಾದ ಇದು ನಿಮಗೆ ಶೋಭೆ ತರುವ ವಿಷಯವಲ್ಲ.
ಲೇ ಬಡ ಬಿಕಾರಿ ನನ್ನ ಮಗನ ಸೊಸೆ, ಇಡೀ ಊರಿಗೂರೇ ನನ್ನೆದುರು ನಿಂತು ಮಾತಾಡಕ್ಕೆ ಹೆದರುವಾಗ ನನ್ನ ಆಳುಗಳಿಗೆ ಬುದ್ಧಿ ಹೇಳಲು ಬಂದಿರುವೆ ಆ ಕತ್ತೆ. ಅವರನ್ನು ಕಳಿಸಿ ನಿಮ್ಮಣ್ಣನನ್ನು ಹೊಡೆದು ನಿನ್ನ ಬಣಿವಿ ಎಂದು ಸುಟ್ಟು ಬಾ ಎಂದು ಹೇಳಿ ಕಳಿಸಿದ್ದು ನಾನೇ.
ಲೇ ಚಕ್ರವರ್ತಿ, ಈ ವಿಷಯ ನಿನಗೆ ಗೊತ್ತಿಲ್ಲದೆ ಆ ಚಾತುರ್ಯದಿಂದ ನಡೆದೆಂದು ತಿಳಿದುಕೊಂಡಿದ್ದೆ. ನಿನಗೆ ಇಪ್ಪತ್ತು ಹಳ್ಳಿಗಳು ಎದುರ್ತಿರ್ಬೋದು, ಆದ್ರೆ ಈ ಶಶಿಕಾಂತನಲ್ಲ. ತಪ್ಪು ಮಾಡಿದ್ರೆ ನಿನಗಷ್ಟೇ ಅಲ್ಲಲೇ, ನಿಮ್ಮಪ್ಪನ ಎದೆ ಕೂಡ ಹಿಡಿದು ಕೇಳ್ತೇನೆ.
ಏಯ್, ಯಾರ ಹತ್ರ ಮಾತಾಡ್ತಾ ಇದ್ದೀಯ ಅನ್ನೋ ಪರಿಜ್ಞಾನ ಇದೆ ಏನೋ ನಿನಗೆ?
ಏಯ್, ಹೆಣ್ಣು ಅಂದ್ರ ಕಣ್ ಮುಚ್ಚಿ ನಮಸ್ಕಾರ ಮಾಡೋ ವಂಶ ನಮ್ದು. ಸೈಲೆಂಟ್ ಆಗಿ ಸೈಡ್ಗಿದ್ರೆ ಒಳ್ಳೇದು. ನಿಮ್ಮಪ್ಪನಿಗೆ ಅಪ್ಪ ಎಂದು ಕೂಡ ಎಷ್ಟು ಸಿಟ್ಟು ಬಂತಲ್ಲ, ಇನ್ನು ದೇವರಂತಿರುವ ನಮ್ಮಣ್ಣನನ್ನು ಹೊಡೆದು ಕೊಚ್ಚಿದ್ದಾನಂತಲ್ಲ ಈ ನಿಮ್ಮಪ್ಪ. ನನಗೆ ಹೆಂಗಾಗಿರ್ಬೇಡ.
ಲೇ ತಿರುಕ ನನ್ನ ಮಗನ ಶಶಿ, ಒಪ್ಪತ್ತಿನ ಊಟಕ್ಕೂ ಗತಿ ಇಲ್ಲ, ಅದೆಷ್ಟು ಹಾರಾಡ್ತಿಲೇ. ನಿನ್ನಂತ ಸಾವಿರಾರು ನಾಯಿಗಳು ನಮ್ಮ ಸರ್ದಾರ ಕಾಲ ಹುಡಿಯಾಗಿ ಹೋಗಿದ್ದಾರೆ. ಅಂತದ್ರಲ್ಲಿ ನೀನ್ಯಾವ ಗಿಡದ ತಪ್ಪಲು?
ತಿರುಕ ನಾನಲ್ಲವೋ ನೀನು. ತುತ್ತು ಕೂಳಿಗೋಸ್ಕರ ಇನ್ನೊಬ್ಬರ ಮನೆ ಸೊತ್ತಾಗಿ ಬಿದ್ದಿರೋ ನಾಯಿ ನೀನು. ಎಷ್ಟೇ ಕಷ್ಟ ಬಂದ್ರು ನೀ ಎತ್ತಾಗಿ ದುಡಿದು ಜಗಕ್ಕೆ ಅನ್ನ ಹಾಕೋ ರೈತರು ನಾವು.